ಪ್ರಿಯ ವೀಕ್ಷಕರೇ, ನಮಸ್ಕಾರ. ಬೇಸಿಗೆ ಶುರುವಾದ ನಂತರ ಎಲ್ಲರಿಗೂ ಕೂಡ ತಂಪು ಪಾನೀಯ ಮೇಲೆ ಹಾಹಾಕಾರ ಹೆಚ್ಚಾಗುವುದು ಸಾಮಾನ್ಯ. ಈ ತಂಪು ಪಾನೀಯಗಳ ಸೇವನೆ ಯಾರಿಗೆಲ್ಲ ಇಷ್ಟವಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದ ಜನರು ಇಷ್ಟಪಡುತ್ತಾರೆ. ಇದು ನಿಮ್ಮ ದೇಹದ ತೂಕ ಹೆಚ್ಚಾಗುವುದರಿಂದ ಹಿಡಿದು ನಿಮ್ಮನ್ನು ಮಧುಮೇಹದ ಅಪಾಯಕ್ಕೆ ಒಡ್ಡುವವರೆಗೆ ಕೆಲವು ಅಡ್ಡ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಆದರೆ ಈ ರೀತಿಯ ಪಾನೀಯಗಳು ಈ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ ಎನ್ನುವ ವಿಷಯ ಕೆಲವರಿಗೆ ತಿಳಿದೇ ಇಲ್ಲ. ಆದ್ದರಿಂದ ಇವುಗಳ ಸೇವನೆಯಿಂದ ಉಂಟಾಗುವ ಆರೋಗ್ಯದ ಅಡ್ಡ ಪರಿಣಾಮಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿದೆ. ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ತಂಪು ಪಾನೀಯಗಳು ನಿಮ್ಮ ದೇಹದ ತೂಕವನ್ನು ಹೆಚ್ಚಿಸಲು ಕಾರಣವಾಗುತ್ತದೆ. ತಂಪು ಪಾನೀಯಗಳು ಮತ್ತು ಸೋಡಾಗಳು ಸಕ್ಕರೆಯಿಂದ ತುಂಬಿರುತ್ತವೆ. ಈ ರೀತಿಯ ಪಾನೀಯಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ನೀವು ಸೇವಿಸುವ ಸಕ್ಕರೆಯ ಪ್ರಮಾಣ ಹೆಚ್ಚಾಗುತ್ತದೆ. ಇದು ನಿಮ್ಮ ದೇಹದ ತೂಕ ಹೆಚ್ಚಾಗಲು ಪ್ರಮುಖ ಕಾರಣವಾಗುತ್ತದೆ. ಕೋಕೋ ಕೋಲಾದ ಒಂದು ಸಾಮಾನ್ಯ ಬಾಟಲಿನಲ್ಲಿ 8 ಚಮಚದಷ್ಟು ಸಕ್ಕರೆ ಇರುತ್ತದೆ. ತಂಪು ಪಾನೀಯಗಳು ನಿಮ್ಮ ಹಂಬಲವನ್ನು ತಕ್ಷಣದಲ್ಲಿ ತಣಿಸುತ್ತವೆ. ಅವುಗಳು ಸ್ವಲ್ಪ ಸಮಯದವರೆಗೆ ನಿಮ್ಮ ಹಸಿವನ್ನು ತಡೆಯುತ್ತದೆ. ಆದರೆ ಅಂತಿಮವಾಗಿ ಇವುಗಳು ನಿಮ್ಮನ್ನು ಹೆಚ್ಚು ತಿನ್ನುವಂತ ಪ್ರೇರೇಪಿಸುತ್ತವೆ. ಇದರಲ್ಲಿರುವ ಸಕ್ಕರೆ ಅಂಶದ ಜೊತೆಗೆ ನೀವು ಹೆಚ್ಚು ಆಹಾರ ಸೇವಿಸಿದರೆ ಸಾಮಾನ್ಯವಾಗಿಯೇ ನಿಮ್ಮ ತೂಕ ಹೆಚ್ಚಾಗುತ್ತದೆ. ಆದ್ದರಿಂದ ಅತಿಯಾದ ಸಾಫ್ಟ್ ಡ್ರಿಂಕ್ ಸೇವನೆಯನ್ನು ಮಾಡಬೇಡಿ. ಮಧುಮೇಹಕ್ಕೆ ಕಾರಣವಾಗುತ್ತದೆ. ವೀಕ್ಷಕರೇ, ಇನ್ಸುಲಿನ್ ಹಾರ್ಮೋನ್ಗಳ ಮುಖ್ಯ ಕಾರ್ಯವೆಂದರೆ ನಿಮ್ಮ ರಕ್ತ ಪ್ರವಾಹದಿಂದ ಗ್ಲೂಕೋಸ್ನನ್ನು ನಿಮ್ಮ ಜೀವಕೋಶಗಳಿಗೆ ಕಳಿಸುತ್ತದೆ. ತಂಪು ಪಾನೀಯಗಳು ರೂಪದಲ್ಲಿ ನಿಯಮಿತವಾಗಿ ಸಕ್ಕರೆ ಸೇವನೆಯಿಂದಾಗಿ ನಿಮ್ಮ ಜೀವಕೋಶಗಳು ಇನ್ಸುಲಿನ್ ಪರಿಣಾಮಗಳಿಗೆ ನಿರೋಧಕವಾಗಬಹುದು. ಈ ಕಾರಣದಿಂದಾಗಿ ಮೇದೋಜೀರಕ ಗಂಟೆಯು ಹೆಚ್ಚು ಇನ್ಸುಲಿನ್ ಅನ್ನು ಉತ್ಪಾದಿಸುತ್ತದೆ. ಇದು ರಕ್ತದಲ್ಲಿ ಇನ್ಸುಲಿನ್ ಸ್ಪೈಕ್ಗೆ ಕಾರಣವಾಗಬಹುದು. ಸೋಡಾಗಳು ಸಕ್ಕರೆಯಿಂದ ತುಂಬಿರುವುದರಿಂದ ಅತಿಯಾದ ಫ್ರಕ್ಟೋಸ್ ಸೇವನೆಯು ಇನ್ಸುಲಿನ್ ಪ್ರತಿರೋಧಕ ಕಾರಣವಾಗಬಹುದು ಎಂಬುದು ತಿಳಿದಿರುವ ವಿಷಯವಾಗಿದೆ. ಇನ್ನು ತಂಪು ಪಾನೀಯಗಳು ಅತಿಯಾದ ಸೇವನೆಯ ಟೈಪ್ 2 ಮಧುಮೇಹಕ್ಕೆ ಕಾರಣವಾಗಬಹುದು. ಆದ್ದರಿಂದ ತಂಪು ಪಾನೀಯದ ಅತಿಯಾದ ಸೇವನೆ ನಿಮ್ಮಲ್ಲಿ ಮಧುಮೇಹವನ್ನು ಉಂಟು ಮಾಡಬಹುದು. ಆದ ಕಾರಣದಿಂದಲೇ ನೀವು ಹೆಚ್ಚು ತಂಪು ಪಾನೀಯಗಳನ್ನು ಸೇವಿಸಬೇಡಿ. ಕೇವಲ ಇದು ಮಧುಮೇಹವನ್ನು ಉಂಟು ಮಾಡುವುದರ ಜೊತೆಗೆ ಕೊಂಡಿಯಂತೆ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಸಹ ತರುತ್ತದೆ. ಆದ್ದರಿಂದಲೇ ಈ ರೀತಿಯ ತಂಪು ಪಾನೀಯಗಳನ್ನು ಸೇವಿಸಬೇಡಿ. ಇನ್ನು ಎರಡೂ ತಂಪು ಪಾನೀಯಗಳಲ್ಲಿ ಯಾವುದೇ ಕ್ಯಾಲೋರಿ ಹೊಂದಿರುವುದಿಲ್ಲ. ವೀಕ್ಷಕರೇ, ತಂಪು ಪಾನೀಯ ಯಾವುದೇ ರೀತಿಯ ಖನಿಜ ಅಥವಾ ಪೋಷಕಾಂಶಗಳನ್ನು ಹೊಂದಿಲ್ಲ. ಅಂದರೆ ಇವುಗಳ ಸೇವನೆಯು ಯಾವುದೇ ಪೋಷಕಾಂಶ ನೀಡುವುದಿಲ್ಲ. ಅಂದರೆ ಇವು ಖಾಲಿ ಕ್ಯಾಲೋರಿ ಹೊಂದಿರುವ ಆಹಾರವಾಗಿದೆ. ತಂಪು ಪಾನೀಯದ ಸೇವನೆಯು ಸುಮಾರು 150ರಿಂದ 200 ಕ್ಯಾಲೋರಿಗಳನ್ನು ಹೊಂದಿರುತ್ತದೆ. ಇದು ನಿಮಗೆ ಯಾವುದೇ ರೀತಿಯ ಉತ್ತಮ ಅಂಶಗಳನ್ನು ನೀಡುವುದಿಲ್ಲ. ಇದು ಕೇವಲ ಸಕ್ಕರೆ ಮತ್ತು ಕ್ಯಾಲೋರಿಗಳನ್ನು ನಿಮಗೆ ನೀಡುತ್ತದೆ. ಇದು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಅಂದರೆ ಇದರ ಸೇವನೆಯು ತಕ್ಷಣಕ್ಕೆ ನಿಮ್ಮ ಹಸಿವನ್ನು ನೀಗಿಸುತ್ತದೆ. ಆದರೆ ಇದು ಯಾವುದೇ ರೀತಿಯ ಉತ್ತಮ ಅಂಶಗಳನ್ನು ನಿಮಗೆ ನೀಡುವುದಿಲ್ಲ. ತಂಪು ಪಾನೀಯವನ್ನು ನಿಯಮಿತವಾಗಿ ಹೆಚ್ಚು ಕಾಲ ಸೇವಿಸುವುದರಿಂದ ಅದು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ಈ ರೀತಿಯ ತಂಪು ಪಾನೀಯಗಳ ಸೇವನೆಯು ಬದಲು ಹಣ್ಣುಗಳಿಂದ ತಯಾರಿಸಿದ ರಸವನ್ನು ಸೇವಿಸಿ. ಹಣ್ಣಿನ ರಸವನ್ನು ಸೇವಿಸುವಾಗ ಅದಕ್ಕೆ ಸಕ್ಕರೆಯನ್ನು ಮಿಶ್ರಣ ಮಾಡದೇ ಸೇವಿಸಿ. ಈ ರೀತಿ ಸಕ್ಕರೆ ಮಿಶ್ರಣ ಮಾಡದೇ ಸೇವಿಸಿದರೆ ನಿಮಗೆ ಹೆಚ್ಚಿನ ಆರೋಗ್ಯ ಲಾಭ ದೊರೆಯುತ್ತದೆ. ನೀವು ಸೇವಿಸುವ ಪ್ರತಿಯೊಂದು ಆಹಾರ ಹೊಂದಿರುವ ಕ್ಯಾಲೋರಿ ಮತ್ತು ಅದು ಯಾವ ರೀತಿಯ ಅಂಶವನ್ನು ಒಳಗೊಂಡಿದೆ, ಅದು ನಿಮ್ಮ ಆರೋಗ್ಯಕ್ಕೆ ಯಾವ ರೀತಿಯಾದ ಕೊಡುಗೆಗಳನ್ನು ನೀಡುತ್ತದೆ ಎಂಬುದನ್ನು ನೀವು ಮೊದಲು ಅಂತರದಲ್ಲಿ ಸೇವಿಸಬೇಕು. ಇದಿಷ್ಟು ತಂಪು ಪಾನೀಯಗಳ ಬಗ್ಗೆ ಮಾಹಿತಿಯಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ, ಹಾಗೆ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.